ಹಚ್ಚೇವು ಕನ್ನಡದ ದೀಪ.
ಬಾಗೇಪಲ್ಲಿ ಪಟ್ಟಣದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಪಿಎಂ ಶ್ರೀ ಶಾಲೆಯಿಂದ ರಸ್ತೆ ಸುರಕ್ಷತಾ ಮಾಸಾಚರಣೆ ಅಂಗವಾಗಿ ಶಿಕ್ಷಣ ಇಲಾಖೆಯಿಂದ ಶಾಲಾ ವಿದ್ಯಾರ್ಥಿಗಳಿಗೆ ನಡೆದುಕೊಂಡು ಹೋಗುವಾಗ, ಸೈಕಲ್ ಅಥವಾ ವಾಹನದಲ್ಲಿ ಪ್ರಯಾಣಿಸುವಾಗ ಸುರಕ್ಷಿತವಾಗಿರಲು ಏನೆಲ್ಲ ಜಾಗೃತಿ ವಹಿಸಬೇಕು ಎಂಬ ಅಡಿಯಲ್ಲಿ ಆಯೋಜಿಸಲಾಗಿದ್ದ ಅರಿವು ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಮಾತನಾಡಿದ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ವಿ ರಮೇಶ್, ವಿದ್ಯಾರ್ಥಿಗಳಿಗೆ ಸಂಚಾರಿ ನಿಯಮಗಳ ಅರಿವು ಅತ್ಯಗತ್ಯ. ಅಪಘಾತಗಳನ್ನು ತಡೆಗಟ್ಟಲು ಮತ್ತು ಜೀವಗಳನ್ನು ಉಳಿಸಲು ಮತ್ತು ಅವರನ್ನ ಜವಾಬ್ದಾರಿಯುತ ನಾಗರಿಕರನ್ನಾಗಿ ಮಾಡಲು ಸಹಾಯ ಮಾಡುತ್ತದೆ ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶಪ್ಪ ಮಾತನಾಡಿ, ಅಪಘಾತಗಳ ನಿಯಂತ್ರಣದಲ್ಲಿ ವಾಹನ ಚಾಲಕರ ಮತ್ತು ನಾಗರಿಕರ ಪಾತ್ರ ಯಾಕಂದ್ರೆ ಅಪಘಾತಗಳು ನಡೆದಂತೆ ಪೊಲೀಸ್ ಇಲಾಖೆ, ಶಿಕ್ಷಣ ಇಲಾಖೆ, ಕಾನೂನು ಪ್ರಾಧಿಕಾರಕ್ಕಿಂತ ಹೆಚ್ಚು ಜವಾಬ್ದಾರಿ. ಚಾಲಕರು, ಕಾರು ಚಾಲಕರು ಸಂಚಾರಿ ನಿಯಮಗಳನ್ನು ತಪ್ಪದೆ ಪಾಲಿಸಬೇಕು ಮತ್ತು ವಿದ್ಯಾರ್ಥಿಗಳಿಗೆ ಸಂಚಾರಿ ನಿಯಮ ಮತ್ತು ರಸ್ತೆ ಸುರಕ್ಷತೆ ಬಗ್ಗೆ ಅರಿವು ಅತ್ಯಗತ್ಯ. ಎಂದಿನಿಂದಲೇ ಸಂಚಾರಿ ನಿಯಮಗಳ ಬಗ್ಗೆ ಜಾಗೃತರಾಗಿ ಅವುಗಳನ್ನು ಪಾಲಿಸುವ ದೃಢ ಸಂಕಲ್ಪ ಮಾಡಬೇಕು. ಆ ಮೂಲಕ ಅಪಘಾತ ರಹಿತ ಸಮಾಜ ನಿರ್ಮಾಣಕ್ಕೆ ನಾವು ನೀವೆಲ್ಲ ಕಾರಣರಾಗಬೇಕು ಅಂದರು.
ಮತ್ತೆ ಸರ ಈ ಒಂದು ರಸ್ತೆ ಸುರಕ್ಷತೆಯಲ್ಲಿ ನಾವು ಪಾಲಿಸಬೇಕಾಗಿರ್ತಕ್ಕಂತಹ ನಿಯಮಗಳೇನು, ಈ ನಿಯಮಗಳನ್ನ ನಾವು ಪಾಲಿಸದೇ ಇದ್ರೆ ಏನೇನು ಸಮಸ್ಯೆಗಳು ಉದ್ಭವ ಆಗ್ತವೆ, ಇದಕ್ಕೆ ನಾವು ಏನ್ ಮಾಡಬೇಕು, ಅಂತಿಮವಾಗಿ ಈ ಕಾರ್ಯಕ್ರಮದಲ್ಲಿ ನಾವು ರಸ್ತೆ ಸುರಕ್ಷತೆಯನ್ನು ಪಾಲಿಸದೇ ಇದ್ರೆ ಆಗ್ತಕ್ಕಂತ ಅನಾಹುತಗಳೇನು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇವತ್ತು ನಾವು ಈ ಕಾರ್ಯಕ್ರಮವನ್ನ ನಾವು ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಿಸೋದ್ರ ಜೊತೆಗೆ ತಮ್ಗೆಲ್ಲರೂ ಕೂಡ ತಿಳಿಸ್ಕೊಡ್ತಾರೆ. ಈ ಒಂದು ಕಾರ್ಯಕ್ರಮವನ್ನು ಸಂಯೋಜಕರು ಹನುಮಂತ ರೆಡ್ಡಿ ಅವರು ಮತ್ತು ಟಿ ಪಿ ಒ ರಂಗನಾಥ್ ಅವರು ತುಂಬಾ ಶ್ರಮ ಪಟ್ಟು ಇದಕ್ಕೆ ಕಾರ್ಯಕ್ರಮವನ್ನು ಎರಡು ಮೂರು ದಿವಸದಿಂದ ಇದನ್ನ ನಾವು ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಮಕ್ಕಳೇ, ಈಗಾಗಲೇ ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ಸಂಭ್ರಮ ಶನಿವಾರ ಅಂತೇಳಿ ನಾವೇನು ಇವತ್ತು ಆಚರಣೆ ಮಾಡ್ತಾ ಇದೀವಿ. ಈ ಸಂಭ್ರಮ ಶನಿವಾರದಲ್ಲಿ ಕೂಡ ನಾವು ಈ ರಸ್ತೆ ಸುರಕ್ಷತೆ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಕಾರ್ಯಚಟುವಟಿಕೆಗಳನ್ನ ಶನಿವಾರದಂದು ನಾವು ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ.
ಕಡಿಮೆ ಇತ್ತು. ಈಗ ಅದು ಒಂದು ಲೆವೆಲ್ ಬರ್ತಾ ಇದೆ. ಆಕ್ಸಿಡೆಂಟ್ ಪ್ರಮಾಣ ಆಗಲಿ ಅಥವಾ ಡೆತ್ ಪ್ರಮಾಣ ಆಗಲಿ, ಏನ್ ಪ್ರಮಾಣಗಳೇನಿದೆ ಬಹುಶಃ ತುಂಬಾ ಜಾಸ್ತಿ ಹೋಗ್ತಾ ಇದೆ ಎಲ್ಲ ಕಡೆ. ನಮ್ಮ ಇಡೀ ಜಿಲ್ಲೆಯಾದ್ಯಂತ ಮೇನ್ ರೋಡ್ ಆದ ಹೋಗೋದ್ರಿಂದ ಟ್ರಾಫಿಕ್ ಅವೇರ್ನೆಸ್ ಎಲ್ಲಾ ಮಕ್ಕಳಿಗೆ, ಎಲ್ಲಾ ಸಿಟಿಸನ್ಸ್ಗೆ, ಎಲ್ಲಾ ಪೇರೆಂಟ್ಸ್ಗಳಿಗೆ ಅವಶ್ಯಕತೆ ಕಡ್ಡಾಯವಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಒಂದು ನಿಯಮ ಮಾಡಿ ನಾವು ಯಾವ ರೀತಿ ರಸ್ತೆ ದಾಟಬೇಕು, ಎಡ ದಾಟಬೇಕು, ಬಲ ದಾಟಬೇಕು, ಏನ್ ಸಿಗ್ನಲ್ಸ್ ಇದೆ, ಇನ್ನೊಂದಿದೆ ಅನ್ನೋ ವಿಚಾರದಲ್ಲಿ ಮಕ್ಕಳ ನೀವೆಲ್ಲವೂ ತಿಳ್ಕೊಂಡಿರ್ಬೇಕು, ನಿಮಗೂ ಮಾಹಿತಿ ಇರಬೇಕು. ಮಾಹಿತಿ ಗೊತ್ತಿದ್ರೆ ಆ ಟ್ರಾಫಿಕ್ ರೂಲ್ಸ್ ಬಗ್ಗೆ ತಿಳುವಳಿಕೆ ಇದ್ರೆ ಬಹಳ ಒಳ್ಳೇದು ಅಂತ ಭಾವಿಸ್ತಾ, ಈ ಎಲ್ಲಾ ತಿಳುವಳಿಕೆಯನ್ನ, ಟ್ರಾಫಿಕ್ ರೂಲ್ಸ್ ಬಗ್ಗೆ ತಿಳುವಳಿಕೆಯನ್ನ ಮಾಡಲ್ ಕ್ಲಾಸನ್ನ ನಮ್ಮ ಶಿಕ್ಷಕರು ನಿಮ್ಗೆಲ್ಲ ನೀಡ್ತಾರೆ. ಟ್ರಾಫಿಕ್ ಸಿಗ್ನಲ್ ಬಗ್ಗೆ ಆರೋ ಮಾರ್ಕ್ ಅಂದ್ರೇನು, ಸ್ಟ್ರೈಟ್ ಮಾರ್ಕ್ ಅಂದ್ರೇನು, ಬಲಗಡೆ ಅಂದ್ರೇನು, ಟರ್ನಿಂಗ್ ಅಂತಂದ್ರೇನು, ಸರ್ಕಲ್ ಅಂದ್ರೆ ಎಲ್ಲ ಸಿಗ್ನಲ್ ಬಗ್ಗೆ, ಫಸ್ಟ್ ಏಡ್ ಬಗ್ಗೆ.
ಸುಬ್ಬು, ಭಾಗ್ಯನಗರ, Royals Kannada.